Including many Muslims, they were my followers. ಅಂದ್ರೆ ಯಾರೇ ಆಗಿರ್ಲಿ, ನಾನೇನ್ ಬರೀತಿದ್ದೆ ಅಂದ್ರೆ ಎನರ್ಜಿನಲ್ಲಿ ಜಾತಿ ಇಲ್ವೇ ಇಲ್ಲ, ಲಿಂಗಭೇದವೂ ಇಲ್ಲ.
ನಿಮ್ಮ ಆಯ್ಕೆ ಆರಂಭದಲ್ಲಿ ನಟನೆನೇ ಆಗಿತ್ತು ಅಲ್ವಾ?
ಮಹಾಮಾಯಲ್ಲಿ ದೇವಿ ಪಾತ್ರನ ನಾನು ಆಸೆ ಪಟ್ಟು ಮಾಡಿದೆ. ಅದಾದ್ಮೇಲೆ ತೆಲುಗುನಲ್ಲೂ ಕನಕದುರ್ಗ ಸೀರಿಯಲ್ಗೆ ನನ್ನನ್ನೇ ಕರೆಸಿ ನೀವೇ ದೇವಿ ಪಾತ್ರ ಮಾಡಬೇಕು ಅಂತ ಕರ್ಕೊಂಡೋಗಿ ಮಾಡಿಸಿದ್ರು.
ನಿರ್ದೇಶನ, ಅಭಿನಯ ಎರಡು.
ನಿರ್ದೇಶನ, ಅಭಿನಯ ಎರಡು.
ಏನ್ ಸಿನಿಮಾ ಅದು?
ಸುಭಾಷ್ ಚಂದ್ರ ಬೋಸ್ ಅವ್ರದ್ದು INA army ಇದೆ, ಇಂಡಿಯನ್ ನ್ಯಾಷನಲ್ ಆರ್ಮಿನಲ್ಲಿ.
ಹೌದು
ಅದರಲ್ಲಿ ಝಾನ್ಸಿ ರೆಜಿಮೆಂಟಲ್ಲಿ ಒಬ್ಬ ಮಹಿಳಾ ಲೀಡರ್ ಇದ್ಲು, ನೀರಾ ಆರ್ಯ ಅಂತ.
ಹೌದು.
ಅದ್ರ ಬಗ್ಗೆ ಹಿಂದಿ ಚಿತ್ರ ಮಾಡ್ತಾ ಇದ್ದೆ.
ಆಧ್ಯಾತ್ಮಕ್ಕೂ ಮತ್ತು ತತ್ವಜ್ಞಾನಕ್ಕೂ ಏನು ಸಂಬಂಧ?
ಆತ್ಮದ ಅರಿವು ಬಹಳ ಮುಖ್ಯ. Who am I, why am existing ಅಂತ ಅನ್ನೋದು, ಕಿಂ ಕಾರಣಂ ಬ್ರಹ್ಮ ಕುತಃ ಅಂತ. ನಾನು ಯಾರು ಅನ್ನೋದು ಅರ್ಥ ಮಾಡ್ಕೊಂಡಾಗ ಯಾಕೆ ನಾನು ಕರ್ಮ ಮಾಡ್ಬೇಕು ಅನ್ನೋದು ಅರ್ಥ ಮಾಡ್ಕೊಳ್ತಾ ಹೋಗ್ತೀನಿ.
ಈ ಗ್ಲಾಮರಸ್ ಲೋಕದಲ್ಲಿ ಇದ್ದು ನಿಮಗೆ ಆಧ್ಯಾತ್ಮದ ಬಗ್ಗೆ ಆಸಕ್ತಿ, ಹುಡುಕಾಟ?
ಲೈಬ್ರರಿಲಿ ಇಟ್ಟಂಗೆ ಮೊದಲು ನಾವು ಲೈಬ್ರರಿಲಿ ಪುಸ್ತಕಗಳು ಇಡ್ತಾ ಇದ್ವಿ, ಇವಾಗೆಲ್ಲ ಡಿಜಿಟಲ್ ಮೀಡಿಯಾದಲ್ಲಿ ಇಡ್ತಾ ಇದ್ವಿ. ಹಾಗೆ ಚಿತ್ರ ಮಾಡಿ ಇಟ್ಟರೆ ನಾನು ಸತ್ರು ಚಿತ್ರಗಳು ಜೀವಂತವಾಗಿರುತ್ತೆ.
Modern ಆಧ್ಯಾತ್ಮ ಅಂದ್ರೆ ಏನದು?
ಮಾಡ್ರನ್ನು ಹಳೇದು ಅಂತೇನಿಲ್ಲ, ಆಧ್ಯಾತ್ಮ ಸುಮ್ಮನೆ ಈ ಯಂಗ್ಸ್ಟರ್ಸ್ನ ಅಟ್ರಾಕ್ಟ್ ಮಾಡಬೇಕು ಅಂತ ನಾವು Modern ಆಧ್ಯಾತ್ಮ ಅಂತ ಬರೆದು ಆಧ್ಯಾತ್ಮವನ್ನು ಸುಲಭೀಕರಣ ಮಾಡಿ ಅವ್ರಿಗೆ ಸುಲಭವಾಗಿ ಅರ್ಥ ಮಾಡಿಸೋದಕ್ಕೆ ನಾನು ಜನರಲ್ ಆಗಿ ಬರ್ತಾ ಹೋದೆ.
ಆಧ್ಯಾತ್ಮಕ್ಕೂ ವಿಜ್ಞಾನಕ್ಕೂ ಏನು ಸಂಬಂಧ?
ಉಪನಿಷತ್ತಲ್ಲಿ ಗರ್ಭಧಾರಣೆಯನ್ನ ಹೇಗೆ ಮಾಡ್ತಾರೆ ಅನ್ನೋದು ಸೋನೋಗ್ರಾಮ್ ಬರಕ್ ಮುಂಚೆನೇ ಹೇಗೆ ಬರ್ದಿದ್ರು, ಆಮೇಲೆ ಹೇಗೆ ಕಂಡುಹಿಡಿತಾ ಹೋದ್ರು, ಪ್ರತಿ ತಿಂಗಳಲ್ಲಿ ಹೇಗೆ ಡೆವಲಪ್ ಆಗುತ್ತೆ, ಆಮೇಲೆ ಎನರ್ಜಿ ಎಕ್ಸ್ಚೇಂಜ್ ಹೇಗಾಗತ್ತೆ ಜಗತ್ತಿನಲ್ಲಿ, ಮತ್ತೆ ಈ ಪ್ರಕೃತಿಯಲ್ಲಿ ಎಷ್ಟು ಲೇಯರ್ ಆಫ್ ಎನರ್ಜಿಗಳಿದೆ, ಮತ್ತೆ ಹೇಗೆ ಪ್ಲಾನೆಟರಿ ಸಿಸ್ಟಮು ನಮ್ಮನ್ನು ಅವ್ರನ್ನು ಕನೆಕ್ಟ್ ಮಾಡಿ ಇಟ್ಕೊಂಡಿದೆ.
ದೇವರನ್ನ ತಲುಪಲಿಕ್ಕೆ ಸಂಸ್ಕೃತ ಮಾತ್ರ ದಾರಿ ಅಲ್ವಾ?
ಇಲ್ಲ, ನೋ. ಸಂಸ್ಕೃತ ಅನ್ನೋ ಒಂದು ಭಾಷೆನಲ್ಲಿ ಒಂದೊಂದು ಅಕ್ಷರಕ್ಕೆ ಎನರ್ಜಿ ಅಷ್ಟೇ. ಎನರ್ಜಿ ಇರೋದ್ರಿಂದ ದೈವಿಕವಾದ ಎನರ್ಜಿಯನ್ನ ಶ್ಲೋಕಗಳನ್ನ ಸಂಸ್ಕೃತದಲ್ಲೇ ಕಲಿತು ಹೇಳಿ ಅಂತ ಹೇಳ್ತಾರೆ. ಸೊ ನೀವು ಶ್ಲೋಕನ ಗಮನಿಸ್ತಾ ಹೋದ್ರೆ ಏನಿದೆ ಹೇಳಿ, ದೇವ್ರನ್ನ ಹೊಗಳೋದಷ್ಟೇ.